ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಗುರುಗ್ರಹ ಬದಲಾವಣೆಯಿಂದ ಮಕರ ರಾಶಿ ಹಾಗೆ ಕುಂಭ ರಾಶಿ ಮೇಲೆ ಯಾವ ರೀತಿ ಪರಿಣಾಮ ಬೀಳ್ತಾ ಇದೆ, ಈ ರಾಶಿಯವರಿಗೆ ಏನೆಲ್ಲ ಆಗುತ್ತೆ, ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ನೀಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹೇಳ್ದೆ ಇವಾಗ ಕಳೆದ 10 ರಾಶಿಗಳ ಬಗ್ಗೆ ಹೇಳ್ತಾ ಇದ್ದೀವಿ, ಏನೆಲ್ಲ ಆಗತ್ತೆ ಅಂತ. ಸೊ ಇವತ್ತಿನದಾಗಿ ಮಕರ ರಾಶಿ ಮೇಲೆ ಯಾವ ರೀತಿ ಪರಿಣಾಮ ಬೀಳ್ತಿದೆ ಗುರುಗ್ರಹ ಬದಲಾವಣೆಯಿಂದ?
ಆಲ್ರೆಡಿ ಗುರು ಬದಲಾವಣೆ ಆಗಿದೆ. ಗುರು ಬದಲಾವಣೆ ಆದಾಗ ಸಾಕಷ್ಟು ಅಂದರೆ ಅದ್ರ ಹಿಂದಿನ ರಿಸಲ್ಟ್ ಗೊತ್ತಾಗ್ತಾ ಇರುತ್ತೆ. ಸಾಕಷ್ಟು ರಾಶಿಗಳಿಗೆ ಯಾವ್ಯಾವ ರೀತಿ ಬದಲಾವಣೆ ಆಗ್ತಾಯಿದೆ. ಕೆಲವೊಂದು ಸತಿ ಅವರ ಒಂದು ಯಾಕಂದರೆ ತುಂಬ ಯಾರೆಲ್ಲ ನೋವನ್ನು ಅನುಭವಿಸ್ತಾ ಇದ್ರು ಅಂಥ ರಾಶಿಗಳಲ್ಲಿ ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗ್ತಾಯಿದೆ. ಅಂದರೆ ಯಾವುದೋ ಕೆಲಸ ಕಾರ್ಯಗಳಾಗ್ತಾ ಇರೋದು, ನಡೀತಾ ಇರೋದು, ಇದೆಲ್ಲ ಆಗ್ತಾಯಿದೆ. ಅದೇ ರೀತಿ ನೋಡಿ ಮಕರ ರಾಶಿ ಅಂತ ಬಂದಾಗ ಮಕರ ರಾಶಿಗೆ ಮುಖ್ಯವಾಗಿ ಟೈಮು ತುಂಬ ಕೆಟ್ಟಿತ್ತು. ಯಾಕಪ್ಪ ಅಂತಂದರೆ ನೋಡಿ, ಎರಡನೇ ಮನೇಲಿ ರಾಹು, ಮೂರನೇ ಮನೇಲಿ ಶನಿ, ಮತ್ತು ಆರನೇ ಮನೇಲಿ ಗುರು ಇತ್ತು. ಹಾಗಾಗಿ ಆದರೆ ಈಗ ಮಕರ ರಾಶಿಗೆ 7ಕ್ಕೆ ಗುರು ಬಂದಿದೆ. ಅಂದರೆ ಏಳನೇ ಮನೆಗೆ ಗುರು ಬಂದಿದೆ. ರಾಶಿಯಿಂದ ಏಳನೇ ಮನೆಗೆ ಗುರು ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ಸಪೋರ್ಟಿಂಗ್ ಆಗಿರ್ತಾರೆ ಗುರು. ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯ ಮಾಡಬೇಕಾದ್ರೂ ಸಪೋರ್ಟಿಂಗ್ ಆಗಿರ್ತಾರೆ. ಮತ್ತು ಗುರುವಿನ ನೇರ ದೃಷ್ಟಿ ಏಳನೇ ದೃಷ್ಟಿ ರಾಶಿ ಮೇಲೆ ಬೀಳುತ್ತೆ. ಮಕರ ರಾಶಿ ಮೇಲೆ ಬೀಳೋದ್ರಿಂದ ಮಕರ ರಾಶಿಯವರು ಇಷ್ಟು ದಿನ ಏನೆಲ್ಲ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ರು, ಏನೆಲ್ಲ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರು, ಅಲ್ಲಿಂದ ಸ್ವಲ್ಪ ಹೊರಗಡೆ ಬರ್ತಾರೆ ಅಂತ ಹೇಳ್ಬೋದು. ಅದರಲ್ಲೂ ನೋಡಿ ಮಕರ ರಾಶಿಯವರು ತುಂಬ ಫೈನಾನ್ಸ್ ಪ್ರಾಬ್ಲಮಲ್ಲಿ ಲಾಕ್ ಆಗಿರ್ತಾರೆ. ಫೈನಾನ್ಸ್ ಪ್ರಾಬ್ಲಮ್ ಅಂತಂದರೆ ಕೆಲವೊಂದು ಯಾವುದಾದ್ರೂ ಕೆಲಸ ಕಾರ್ಯಗಳಲ್ಲಿ ದುಡ್ಡು ಹಾಕಿರೋದು ಅಥವಾ ದುಡ್ಡು ಕೊಡ್ದಿರ ಇರೋದು, ದುಡ್ಡು ಎಲ್ಲೋ ಸ್ಟಕ್ ಆಗಿರೋದು, ಈ ಒಂದು ಇದರಲ್ಲಿ ಇದಾದ ಟೈಟ್ ಆದಾಗ ಈ ಗುರು ಬದಲಾವಣೆಯಿಂದ ಈ 48 ದಿನ ಅವರ ಕೆಲಸ ಕಾರ್ಯಗಳು ಈಸಿ ಆಗ್ತಾ ಹೋಗ್ತವೆ. ಯಾಕಂದರೆ ಗುರು ದೃಷ್ಟಿ ಬೀಳೋದು ತುಂಬ ಸಾಮಾನ್ಯ ಅಲ್ಲ. ಗುರು ದೃಷ್ಟಿ ಬೀಳೋದು, ಸಪ್ತಮ ದೃಷ್ಟಿ ಬೀಳೋದು ರಾಶಿ ಮೇಲೆ ಎಲ್ಲೋ ಒಂದು ಕಡೆ ಒಳ್ಳೇದಾಗತ್ತೆ ಅಂತ ಹೇಳುತ್ತೆ. ಮತ್ತು ನಿಮ್ಮ ಏನು ಅಮೌಂಟ್ ಸ್ಟಕ್ ಆಗಿದೆ ಅದೆಲ್ಲ ರಿಕವರಿ ಮಾಡ್ಕೊಳ್ಳೋಂಥ ಒಂದು ಟೈಮ್ ಇದಾಗಿರುತ್ತೆ. 1.5 ತಿಂಗಳು ನೀವು ಏನು ಬೇಕಾದರೂ ಮಾಡ್ಕೊಳ್ಬೋದು. ಮತ್ತು ಎಲ್ಲ ಶುಭ ಕಾರ್ಯಗಳು, ನಿಂತೋಗಿರೋ ಶುಭ ಕಾರ್ಯಗಳಾಗಿರ್ಬೋದು ಅಥವಾ ಮನೆ ಮಠ ಯಾವುದೇ ಒಂದು ಕೆಲಸ ಕಾರ್ಯ ನಿಮ್ಮಲ್ಲಿ ಏನು ಸ್ಟಕ್ ಆಗಿರುತ್ತೆ ಆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಆಗ್ತಾ ಹೋಗುತ್ತೆ ಈ ಗುರು ಬದಲಾವಣೆಯಿಂದ. ಆಮೇಲೆ ಮುಖ್ಯವಾಗಿ ನೋಡಿ, ಗುರುವಿನ ದೃಷ್ಟಿ ಏಳನೇ ದೃಷ್ಟಿ ಮಕರ ರಾಶಿ ಮೇಲೆ, ಮತ್ತು ಒಂಬತ್ತನೇ ದೃಷ್ಟಿ ನಿಮಗೆ ಮೂರನೇ ಮನೆ ಅಂದರೆ ಶನಿ ಇರೋಂಥ ಮನೆ.
ಮೀನ ರಾಶಿ ಮೇಲೆ ಬಿದ್ದಾಗ ಅಲ್ಲೂ ಕೂಡ ಮೂರನೇ ಮನೆ ಅಂತ ಅಂದಾಗ ಅಲ್ಲೂ ಕೂಡ ಯಾರಾದರೂ ನಿಮಗೆ ಸಹಾಯ ಆಗ್ತಾರೆ. ಅಕ್ಕ ತಂಗಿ ಆಗಿರ್ಬೋದು, ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಒಳ್ಳೆಯ ಫ್ರೆಂಡ್ಸ್ ಸಿಕ್ಕೋದಾಗಿರ್ಬೋದು, ಅಥವಾ ಒಳ್ಳೆಯ ಪಾರ್ಟ್ನರ್ ಸಿಕ್ಕೋದಾಗಿರ್ಬೋದು, ಫ್ರೆಂಡ್ ಬಂದು ನಿಮಗೆ ಹೆಲ್ಪ್ ಮಾಡೋದಾಗಿರ್ಬೋದು. ಈ ರೀತಿ ಒಂದು ಯಾಕಂದರೆ ನಾವೇನೋ ಆಪತ್ಕಾಲದಲ್ಲಿದ್ದಾಗ ನಮ್ಮನ್ನು ಯಾರಾದರೂ ಗೈಡ್ ಮಾಡೋದಾಗಿರ್ಬೋದು, ನಮ್ಗೆ ಯಾರಾದರೂ ಹೆಲ್ಪ್ ಮಾಡೋದಾಗಿರ್ಬೋದು, ಈ ಥರ ಆದಾಗ ನಮಗೆಲ್ಲ ಒಂದು ಹುಲ್ಕಡ್ಡಿ ಸಿಕ್ದಂಗಾಗುತ್ತೆ. ಅಂದರೆ ನಾವು ತುಂಬ ಅಂದರೆ ಯಾವುದಾದ್ರೂ ಒಂದು ಐಡಿಯಾ ಕೊಟ್ಟರು ಕೂಡ ಅದು ನಮಗೆ ತುಂಬ ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ.
ಹಾಂ, ಆ ರೀತಿ ಒಂದು ಕೆಲಸ ಕಾರ್ಯಗಳು ಆಗ್ತಾ ಹೋಗ್ತವೆ ಮಕರ ರಾಶಿಗೆ.
ಹೌದು,
ಇದನ್ನು ನೀವು ಈ 1.5 ತಿಂಗಳು ನೀವು ಯುಟಿಲೈಸ್ ಮಾಡಿಕೊಂಡ್ರೆ ನಿಮ್ಮ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆದರೆ ಅಲ್ಲಿಂದ ನೀವು ಹೊರಗಡೆ ಹೋಗೋಂಗಿಲ್ಲ. ಅಲ್ಲಿಂದ ನೀವು ಹೊರಗಡೆ ಅಂದರೆ ಇನ್ನು 1.5 ತಿಂಗಳಾದಮೇಲೆ ಮತ್ತೆ ರಿಟರ್ನ್ ಆಗ್ತಾನೆ ಗುರು. ಆದರೆ ಎಲ್ಲೋ ಒಂದು ಕಡೆ ನೋಡಿ, ಇಷ್ಟು ದಿನ ಏನು ಕಷ್ಟಪಡ್ತಿದ್ರಿ, ಎಲ್ಲೋ ಒಂದು ಕಡೆ ಈ 1.5 ತಿಂಗಳಲ್ಲಿ ಫಿಕ್ಸ್ ಆಗ್ತೀರಾ. ಫಿಕ್ಸ್ ಆಗಿ ಅಂತ ಹೇಳ್ತಾ ಇದ್ದೀನಿ, ಫಿಕ್ಸ್ ಆಗಬೇಕು. ಆ ಫಿಕ್ಸ್ ಆದಾಗ ಏನಾಗುತ್ತೆ ನಿಮಗೆ ತುಂಬ ಕಷ್ಟದಲ್ಲಿ ಇದ್ದು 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 ಅಂದರೆ ಏನು ಕೆಲಸ ಮಾಡಿದ್ರು ಲಾಕ್ ಆಗಿ ಆಗಿ, ಯಾಕಂದರೆ ಎರಡನೇ ಮನೇಲಿ ರಾಹು ಇರುತ್ತೆ, ಮೂರನೇ ಮನೇಲಿ ಶನಿ ಇರುತ್ತೆ, ಗುರು ಆರನೇ ಮನೇಲಿ ಇದ್ದಾಗ ಎಲ್ಲ ಕಡೆ ಜಗಳ ಲಾಕ್ ಆಗಿ ಆಗಿ ಏನಾಗಿರುತ್ತೆ, ಎಲ್ಲ ಒಂದು ಕಡೆ ತುಂಬ ಹಿಂಸೆ ಆಗ್ತಾ ಇರುತ್ತೆ. ಈ ಸಡನ್ನಾಗಿ ಇವಾಗ ಹಿಂಗಾಗಿದ ತಕ್ಷಣ ನಿಮಗೆ ಅದು ಅಂದರೆ ನಿಮ್ಗೆ ಅರಿವಾಗಿರುತ್ತೆ ಏನು ಮಾಡಬೇಕು, ಹೇಗೆ ಇದನ್ನು ಯೂಸ್ ಮಾಡಬೇಕು ಅಂತ, ಅದನ್ನು ನೀವು ನಡ್ಸ್ಕೊಂಡು ಹೋಗ್ತೀರಿ ಅಂತ ಹೇಳ್ಬೋದು. ಮತ್ತು ನೋಡಿ, ಅದೇ ರೀತಿ ನಿಮಗೆ ಶುಕ್ರ ಮತ್ತು ಬುಧ ಇಬ್ಬರು ಪರಿವರ್ತನೆ ಆಗ್ತಾರೆ. ಈ 15 ದಿನ ಶುಕ್ರ ಮತ್ತು ಬುಧ ಪರಿವರ್ತನೆ ಆಗ್ತಾರೆ. ಅಂದರೆ ನೀಚಭಂಗ ರಾಜಯೋಗ ಅಂತ ಹೇಳ್ತೀವಿ. ಶುಕ್ರ ಬಂದು ಕನ್ಯಾ ರಾಶಿಯಲ್ಲಿ, ತುಲಾ ರಾಶಿ ಕನ್ಯಾ ರಾಶಿಯಲ್ಲಿ, ಯಾಕಂದರೆ ಸಿಂಹ ರಾಶಿಯಿಂದ ಕೇತುವಿಂದ ಕನ್ಯಾ ರಾಶಿಗೆ ಬಂದು ಕನ್ಯಾ ರಾಶಿಯಲ್ಲಿ ಶುಕ್ರ ಇದ್ದು ಮತ್ತು ತುಲಾ ರಾಶಿಯಲ್ಲಿ ಬುಧ ಇದ್ದು, ಅಂದರೆ ಅವರಿಬ್ಬರು ಅವರ ಮನೆಗಳನ್ನ ಪರಿವರ್ತನೆ ಆದಾಗ ಶುಕ್ರ ನೀಚನಾಗಿದ್ದಾಗ ಇಲ್ಲಿ ಒಂದು ಕಡೆ ರಾಜಯೋಗ ಅಂತ ಹೇಳ್ತೀವಿ, ನೀಚಭಂಗ ರಾಜಯೋಗ ಅಂತ ಹೇಳ್ತೀವಿ. ಈ ರೀತಿ ಇದ್ದಾಗ ನಿಮಗೆ ನೋಡಿ, ನಿಮಗೆ 9ನೇ ಮನೆಗೆ ನಿಮಗೆ ಶುಕ್ರ ಮತ್ತು 10ನೇ ಮನೆಗೆ ಬುಧ ಬರ್ತಾರೆ. ಇಲ್ಲೂ ಕೂಡ ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಇಲ್ಲೂ ಕೂಡ ನಿಮಗೆ ಒಂದು ಯೋಗ, ಅಂದರೆ ನಿಮಗೆ ಸಪೋರ್ಟಿಂಗ್ ಗ್ರಹಗಳಾಗಿ ಬುಧ ಮತ್ತು ಶುಕ್ರ ಇರ್ತಾರೆ. ಬುಧ ಮತ್ತು ಶುಕ್ರ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯ ನೋಡಿ, ಶುಕ್ರ ನಿಮಗೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ಆಗೋದು, ಮದುವೆ ಮುಂಜಿ ಆಗೋದು, ಏನೇ ಶುಭ ಕಾರ್ಯ ಮಾಡಬೇಕಂದ್ರೂ ದುಡ್ಡು ಬರಬೇಕು, ದುಡ್ಡಿದ್ರೇ ಇವೆಲ್ಲ ಮಾಡೋಕ್ಕಾಗತ್ತೆ. ಹಾಗಾಗಿ ಮುಖ್ಯವಾಗಿ ನಿಮಗೆ ದುಡ್ಡಿನ ಸಮಸ್ಯೆ ಇಲ್ದಂಗೆ ನೋಡ್ಕೊಳ್ತಾನೆ. ಯಾಕಂದರೆ ನೀಚ ಶುಕ್ರ ಅಲ್ಲಿ ಇವರಿಬ್ಬರು ಪರಿವರ್ತನೆ ಆಗಿರೋದು ಅಲ್ಲೊಂದು ಯೋಗ ಅಂತ ಹೇಳ್ತೀವಿ. ಆ ಯೋಗದಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ದುಡ್ಡು ಬರೋದಾಗಿರ್ಬೋದು, ದುಡ್ಡನ್ನು ನೋಡೋದಾಗಿರ್ಬೋದು, ಅಥವಾ ಕಳ್ಕೊಂಡಿರೋದು ತಿರ್ಗಾ ವಾಪಸ್ ತಗೊಳ್ಳೋದಾಗಿರ್ಬೋದು, ಇದು ಕೂಡ ಆಗ್ತಾ ಹೋಗುತ್ತೆ. ಇದು ನಿಮಗೆ ತುಂಬ ಪ್ಲಸ್ ಪಾಯಿಂಟು. ಇದು ಕೇವಲ ಒಂದು 15 ದಿನ ಇರುತ್ತೆ. ಯಾಕಂದರೆ ಬುಧ ಮತ್ತು ಕುಜ ಒಟ್ಟಿಗೆ ಇರ್ತಾರೆ. ಬುಧ ಮತ್ತು ಕುಜ ಒಟ್ಟಿಗೆ ಇರೋದು, ಅದರಲ್ಲೂ ಕುಜ ನಿಮಗೆ ಸಪೋರ್ಟ್ ಮಾಡ್ತಾ ಹೋಗ್ತಾನೆ, ಕುಜ ಸಪೋರ್ಟ್ ಮಾಡ್ತಾನೆ. ಮತ್ತು ಕುಜನೂ ಚೇಂಜ್ ಆಗ್ತಾನೆ. ಇನ್ನೊಂದು 15-20 ದಿನಕ್ಕೆ ಕುಜನ ಬದಲಾವಣೆ ಆಗುತ್ತೆ. ಮತ್ತು ಬುಧ ಕೂಡ ಈ ಒಂದು ತಿಂಗಳಲ್ಲಿ 2 ಸತಿ ಬದಲಾವಣೆ ಆಗುತ್ತೆ. ಹಾಗಾಗಿ ಬುಧನೂ ಬದಲಾವಣೆ ಆಗ್ತಾನೆ ವೃಶ್ಚಿಕ ರಾಶಿಗೆ. ಆವಾಗ ವೃಶ್ಚಿಕ ರಾಶಿಗೆ ಬದಲಾವಣೆ ಆದಾಗ ಅಲ್ಲೂ ಕೂಡ ನಿಮ್ಮ ಗುರು ದೃಷ್ಟಿ ಏನಾಗುತ್ತೆ ನಿಮ್ಮ ಮನೆಗೆ ಮಕರ ರಾಶಿಯವರ ಮನೆಗೆ 11ನೇ ಮನೆಗೆ ಗುರುದೃಷ್ಟಿ ಬೀಳುತ್ತೆ. ಅಂದರೆ ರಾಶಿಗೆ 11ನೇ ಮನೆ ವೃಶ್ಚಿಕ ರಾಶಿ ಆಗುತ್ತೆ. ಅಲ್ಲಿ ಗುರುದೃಷ್ಟಿ 5ನೇ ದೃಷ್ಟಿ ಬೀಳೋದ್ರಿಂದ ಅಲ್ಲೂ ಕೂಡ ನಿಮಗೆ ಲಾಸ್ ಇರೋದಿಲ್ಲ, ಅಲ್ಲೂ ಕೂಡ ನಿಮಗೆ ಬೆನಿಫಿಟ್ ಇರುತ್ತೆ. ಅಲ್ಲೂ ಕೂಡ ಸೂರ್ಯ ಮತ್ತು ಬುಧ ಮತ್ತು ಕುಜ ನಿಮಗೆ ನಿಮ್ಮ ಪ್ರಾಪರ್ಟಿ ವಿಷಯ, ಮನೆ ವಿಷಯ, ಈ ಥರ ವಿಷಯಗಳಲ್ಲಿ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾನೆ ಅಂತ ಹೇಳ್ಬೋದು. ಓವರಾಲು ವೃಶ್ಚಿಕ ರಾಶಿಯವರಿಗೆ, ಸಾರಿ ಮಕರ ರಾಶಿಯವರಿಗೆ ಈ 15 1.5 ತಿಂಗಳು ನಿಮಗೆ ತುಂಬ ಚೆನ್ನಾಗಿರೋ ದಿನ, ತುಂಬ ಒಳ್ಳೆ ಯೋಗದ ದಿನ ಅಂತ ಹೇಳ್ಬೋದು. ಇದಕ್ಕೆ ನೀವು ಪರಿಹಾರವನ್ನು ಮಾಡ್ಕೊಳ್ಬೇಕು. ಏನಪ್ಪ ಪರಿಹಾರ ಅಂತಂದರೆ, ಓಕೆ ತಗೊಳ್ಳಿ
ತಿಳಿಸ್ಕೊಡೋಣ ಮೇಡಮ್. ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್ ನಮಸ್ತೆ ಮೇಡಮ್, ಮೈಸೂರಿಂದ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮನೆಯವ್ರ ಬಗ್ಗೆ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅವ್ರದ್ದು?
16
ಓಕೆ.
16/2
ಹಾಂ,
1976.
ಓಕೆ. ಹುಟ್ಟಿದ ಸಮಯ?
ಬೆಳಗ್ಗೆ 5:42.
76 ಅಂತೆ. 76 ಅಲ್ವಾ?
ಹಾಂ ಹೌದು ಮೇಡಮ್, 76.
ಓಕೆ, ಸಮಯ?
ಬೆಳಗ್ಗೆ 5:42.
5:42 ಬೆಳಗ್ಗೆ. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ ಮೇಡಮ್ ಇದ್ದಾರೆ.
ಹ್ಞೂ. ಹಾಂ ನಮಸ್ತೆ ಮೇಡಮ್.
ಮೇಡಮ್. ನಮಸ್ತೆ
ಹಾಂ ನಮಸ್ತೆ ಮೇಡಮ್.
ಮೇಡಮ್. ನಿಮ್ಮ ಮನೆಯವ್ರದ್ದು ಸಿಂಹರಾಶಿ, ಮಘ ನಕ್ಷತ್ರ ಬರುತ್ತೆ.
ನಮ್ಮ ಮನೆಯವ್ರು. ಹಾಂ ಹೌದು ಮೇಡಮ್.
ಏನು ಪ್ರಶ್ನೆ ಮೇಡಮ್ ನಿಮ್ಮ ಮನೆಯವ್ರಿಗೆ?
ಮೇಡಮ್ ಅವ್ರದ್ದೇ ಅದೇ ಕೆಲಸಗಳ್ದೆ ಮೇಡಮ್, ಏನು ಮಾಡಿದ್ರು ಸರಿ ಹೋಗ್ತಾ ಇಲ್ಲ.
ಏನು ಮಾಡ್ತಾಯಿದ್ರು?
ಹಂಗಾಗಿ ಮೇಡಮ್ ಒಂದು ಎರಡು ಮೂರು ಕಡೆ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಆಮೇಲೆ ಕೆಲಸ ಆಗಿ ಬರಲ್ಲ ಅಂತ ಒಂದು ಸಣ್ದಾಗಿ ಓಟಲ್ ಇಟ್ಟಿದ್ವಿ. ಆ ಓಟಲು ನಡೀಲಿಲ್ಲ ಮೇಡಮ್, ಕ್ಲೋಸ್ ಮಾಡಿಬಿಟ್ವಿ.
ಹ್ಞೂ
ಈಗ ಅದಕ್ಕೆ ಚಿಕ್ಕದಾಗಿ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ, ಅದು ಆಗಿ ಬರುತ್ತಾ ಏನು?
ಹ್ಞೂ ಹ್ಞೂ ಇವಾಗ 22ರಿಂದ ಅಮ್ಮ ನಿಮ್ಮ ಮನೆಯವ್ರಿಗೆ ರಾಹು ದಶೆ ಸ್ಟಾರ್ಟ್ ಆಗಿದೆ. ಅಂದರೆ 22ರಿಂದ ಅದು ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಸ್ವಲ್ಪ ತೊಂದರೆನೇನಾ? 22
ಹಾಂ ಹೌದು.
2022ರಿಂದ ಹೇಗಿದೆ ನಿಮಗೆ?
ಅದೇ ಮೇಡಮ್, ಕೆಲಸ ಒಂದು ಕಡೆ ಮಾಡ್ತಾ ಇಲ್ಲ ಅವರು.
ಹ್ಞೂ ಹ್ಞೂ ಮತ್ತು ನೋಡಿ, ಇಷ್ಟು ದಿನ ನಿಮಗೆ ಕುಜದಶೆ ನಡೀತಿದ್ದು 2015ರಿಂದ 2022. ಆವಾಗಂತೂ ತುಂಬ ತುಂಬಾ ನಿಮ್ಗೆ ಆಗ್ತಾನೆ ಇರಲಿಲ್ಲ ಬಿಡಿ. ಎಲ್ಲಿ ದುಡ್ಡು ಹೋಗುತ್ತೆ, ಎಲ್ಲಿ ದುಡ್ಡು ಬರುತ್ತೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಸಾಲ ಸೋಲ ಏನಾದರೂ ಮಾಡ್ಕೊಂಡಿದ್ದೀರಾ?
ಹಾಂ ಹಾಂ ಹ್ಞೂ ಮೇಡಮ್, ಇದೆ ಸ್ವಲ್ಪ.
ಇವಾಗ ನಡೀತಾ ಇರೋ ದಶೆಗೆ, ಇವಾಗ ನಡೀತಾ ಇರೋ ಟೈಮ್ಗೆ ನಿಮಗೆ ಅಂದರೆ ನಿಮ್ಮ ಜಾತಕ ಚೆನ್ನಾಗಿದೆ, ಆದರೆ ಗ್ರಹಗಳು ಎಲ್ಲಿ ಕೆಟ್ಟಿದ್ದಾವೆ ಆ ದಶದಲ್ಲಿ ನೀವು ಆ ಟೈಮಲ್ಲಿ ನೀವು ಕೆಲಸಗಳನ್ನ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಅದಕ್ಕೆ ನೀವು ಲಾಕ್ ಆಗ್ತಾ ಇದ್ದೀರಾ ಅಂತ ಹೇಳುತ್ತೆ. ನೋಡಿ, ಇವಾಗ ನಡೀತಾ ಇರೋ ಟೈಮ್ಗೆ ಮತ್ತು ಸಿಂಹ ರಾಶಿ ಬೇರೆ, ನಿಮ್ಮ ಮನೆಯವ್ರದ್ದು ಸಿಂಹ ರಾಶಿ ಆಗುತ್ತೆ. ಸಿಂಹ ರಾಶಿಗೆ ನಿಜವಾಗ್ಲೂ ಈ 1.5 ತಿಂಗಳು ತುಂಬ ಟೈಮ್ ಬ್ಯಾಡಾಗಿದೆ, ಟೈಮ್ ಚೆನ್ನಾಗಿಲ್ಲ.
ಅದ್ರ ಜೊತೆ ನೋಡಿ, ಇವಾಗ ನಡೀತಾ ಇರೋ ದಶೆ ಕೂಡ ಪರವಾಗಿಲ್ಲ, 50% ದಶ ಓಕೆ ಮಾಡ್ಬೋದು. ಆದರೆ ರಾಹು ದಶೆ ನಡೀತಾ ಇರೋದ್ರಿಂದ ಅಲ್ಲೂ ಸ್ವಲ್ಪ ನೀವು ನೋಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಖಂಡಿತ ನೀವು ಪರಿಹಾರ ಮಾಡಿಕೊಳ್ಳೇಬೇಕು. ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ಸ್ಟೋನನ್ನು ನೀವು ಕೈಗೆ ಹಾಕ್ಕೊಳ್ಳೋದಾಗಿರ್ಬೋದು ಅಥವಾ ನಿಮ್ಮ ಮನೇಲಿ ಇಟ್ಕೊಳ್ಳೋದಾಗಿರ್ಬೋದು, ಇದನ್ನು ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ಈಗ ನಡೀತಾ ಇರೋ 1.5 ತಿಂಗಳಲ್ಲಿ ಇರೋ ಬರೋದೆಲ್ಲ ಕಳ್ಕೊಳ್ತೀರಾ ಅಥವಾ ಯಾರನ್ನಾದ್ರೂ ಕಳ್ಕೊಳ್ತೀರಾ ಅಂತ ಹೇಳುತ್ತೆ. ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ. ನಿಮ್ಮ ಕಷ್ಟಕ್ಕೆ ಪರಿಹಾರ ಅಂತಂದರೆ ನೀವು ಖಂಡಿತ ನಮ್ಮ ನಂಬರ್ ಕರೆ ಮಾಡಿ, ನೀವೆಲ್ಲೇ ಇದ್ರೂ ನಾವು ಕಳಿಸ್ಕೊಡ್ತೀವಿ. ಆನ್ಲೈನಲ್ಲಿ ಜಾತಕ ಕೇಳಿ ಅಥವಾ ನೀವೇ ಬಂದು ಕೇಳಿ. ನಿಮಗೆ ಬೇಕಾಗಿರೋ ಮುಖ್ಯ 2 ಸ್ಟೋನನ್ನು ನೀವು ಯೂಸ್ ಮಾಡಲೇಬೇಕು. ಇಲ್ಲಾಂದರೆ ತುಂಬ ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ.
ಓಕೆ,
ಆಲ್ರೆಡಿ ಸಾಲ ಮಾಡ್ಕೊಂಡಿದ್ದೀರಾ, ಅದನ್ನು ಹೆಚ್ಚಾಗ್ತಾ ಹೋಗುತ್ತೆ. ಮುಂದಕ್ಕೆ ನಡೆಯುವಂಥ ಬಿಸ್ನೆಸ್ ಕೂಡ ನೀವು ಲಾಸ್ ಆಗ್ಬೋದು. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಳಿ ಅಮ್ಮ. ಪರಿಹಾರ ಮಾಡಿಕೊಂಡ್ರೆ ಎಲ್ಲೋ ಒಂದು 50-60% ನೀವು ಉಸಿರಾಡ್ಬೋದು. ಈ 1.5 ತಿಂಗಳು ಬ್ಯಾಡ್ ಟೈಮ್ ಇವ್ರಿಗೆ.
ಹೌದು, ತುಂಬ ಪ್ರಾಬ್ಲಮ್ ಅಂತ ಇದ್ದಾಗ ಈ ರೀತಿ ಪರಿಹಾರ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಳ್ಳೋದು, ಅಥವಾ ಕಂಪ್ಲೀಟ್ ಒಳ್ಳೇದಾಗತ್ತೆ ಅಂದರೆ ಒಳ್ಳೇದಾಗತ್ತಲ್ಲ ಅದಿನ್ನೂ.
ಇಲ್ಲ ಅಂದರೆ ಹೌದು, ಯಾಕಂದರೆ ಇವರಿಗೆ 1.5 ತಿಂಗಳು ಟೈಮ್ ಚೆನ್ನಾಗಿಲ್ಲ, ಅದರಲ್ಲಿ ಜಾತಕ ಕೆಟ್ಟಿದೆ, ಅದರಲ್ಲಿ ಇವರು ಇನ್ನ ಇನ್ನ ಅಂತ ಹೋಗ್ತಾಯಿದ್ರೆ ಇವ್ರು ತುಂಬ ನೆಲ ಕಚ್ಚುತ್ತಾರೆ ಅಂತ ಹೇಳುತ್ತೆ ಇವ್ರ ಜಾತಕ.
ಹೌದು, ಆ ಕಷ್ಟ ಅನುಭವಿಸೋದಕ್ಕಿಂತ. ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ ಮೇಡಮ್.
ಸರ್, ನಮಸ್ತೆ ಸರ್. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್ ಹಾವೇರಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಮೇಡಮ್ 3/7/2012 ಮೇಡಮ್.
3/7/2012. ಓಕೆ, ಹುಟ್ಟಿದ ಸಮಯ?
ಹೌದು ಮೇಡಮ್. ಸಮಯ ಬೆಳಗ್ಗೆ 3 ಗಂಟೆ ಮೇಡಮ್.
ಬೆಳಗ್ಗೆ 3 ಗಂಟೆ. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ಏನು ಮೇಡಮ್, ಅವಾಗ ವಿದ್ಯಾಭ್ಯಾಸ ಶಾಲೆ ಒಳಗೆ ಓದ್ತಾನೆ ಇಲ್ಲ ಆಕಿ, ಅನಂತ ಹಠ ಭಾಳ ಮೇಡಮ್ ಆಕಿದು.
ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಸರ್ ಏನು ಪ್ರಶ್ನೆ ನಿಮ್ಮ ಮಗಳದು?
ಮಗಳು ಮೇಡಮ್ ಓದ್ತಾನೆ ಇಲ್ಲ ಮೇಡಮ್ ಆಕಿ.
ಅವ್ರಿಗೆ ನೋಡಿ ಸರ್, ಅವ್ರು ಓದ್ತಾ ಇಲ್ಲ, ಆದರೆ ಅವ್ರಿಗೆ ಟೈಮ್ ತುಂಬ ಚೆನ್ನಾಗಿದೆ. ಆ ಟೈಮು ನಿಮಗೆ ಬೆನಿಫಿಟ್ ಆಗ್ತಿದೆ. 2016ರಿಂದ ನಿಮ್ಗೆ ಏನಾಗಿದೆ, ಲಾಭ ಆಗಿದೆಯಾ?
ಇಲ್ಲ ಮೇಡಮ್, ಲಾಭ ಏನಾಗಿಲ್ಲ ಮೇಡಮ್.
2016ರಿಂದ ನೀವೇನು ತಗೊಂಡಿಲ್ವಾ? ಪ್ರಾಪರ್ಟಿ, ಮನೆ,
ಏನಿಲ್ಲ ಮೇಡಮ್, ಏನಿಲ್ಲ ಮೇಡಮ್,
ಗಾಡಿ, ಗೋಲ್ಡು ಏನೂ ತಗೊಂಡಿಲ್ವಾ?
ಏನಿಲ್ಲ ಮೇಡಮ್.
ಏನು ಕೆಲಸ ಮಾಡ್ತಾಯಿದ್ದೀರಾ?
ನಾ ಗಾರೆ ಕೆಲಸ ಮಾಡ್ತೇನೆ ಮೇಡಮ್.
ಹಾಂ, ಗಾರೆ ಕೆಲಸ. 16ರಿಂದನೂ ಏನೂ ತೊಗೊಂಡಿಲ್ವಾ ನೀವು?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಏನು ತಗೊಳ್ಳಿಲ್ಲ
2016ರಿಂದ ಟೈಮ್ ಚೆನ್ನಾಗಿದೆ ಕಣ್ರಿ ಅವ್ರಿಗೆ. 2016ರಿಂದ 2036 ನೋಡಿ ತಗೋತೀರಾ. ಇವಾಗ 36ವರೆಗೂ ತುಂಬ ಟೈಮ್ ಚೆನ್ನಾಗಿದೆ.
ಮೇಡಮ್. ಅವಳು ಮೂಲ ನಕ್ಷತ್ರ ಹುಟ್ಟಿದಾಳೆ ಮೇಡಮ್.
ಆದರೆ ಈ ಹಾಂ ಹೇಳಿ
ಅವಳು
ಹೇಳಿ.
ಮೂಲ ನಕ್ಷತ್ರದಲ್ಲಿ ಹುಟ್ಟಿದಾಳೆ ಮೇಡಮ್ ಆಕೆ.
ಹಾಂ ಹೌದು, ಮೂಲ ನಕ್ಷತ್ರನೇ. ಏನಾಯಿತು?
ಹೌದು ಮೇಡಮ್. ಏನಿಲ್ಲ ಮೇಡಮ್, ಏನಿಲ್ಲ, ಅದಕ್ಕೆ ಕೇಳಿದೆ ಮೇಡಮ್.
ಮೂಲ ನಕ್ಷತ್ರನೇ. ಮೂಲ ನಕ್ಷತ್ರ ಧನುರ್ರಾಶಿ ನಿಮ್ಮ ಮಗಳದು. ಸೊ ನಿಮ್ಮ ಮಗಳಿಗೆ ನೋಡಿ ಗ್ರಹಗಳು ತುಂಬ ಚೆನ್ನಾಗಿದ್ದಾವೆ.
ಹ್ಞೂ ಮೇಡಮ್.
ಇವಾಗೂ ಅಷ್ಟೇ ನಡೀತಾ ಇರೋ ಟೈಮ್ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟು 2036 ಅಂದರೆ 2036, 2036ರಿಂದನೂ ತುಂಬ ಟೈಮ್ ಚೆನ್ನಾಗಿದೆ. ಓದ್ತಾ ಇಲ್ಲ ಅಂತಂದರೆ ನೋಡಿ ನಿಮ್ಮ ಮಗಳಿಗೆ ಓದೋ ಜಾಗದಲ್ಲಿ ಗ್ರಹ ಚೆನ್ನಾಗಿಲ್ಲ. ಮತ್ತು ಅದಕ್ಕೂ ಮೀರಿ ನಿಮಗೆ ಮುಖ್ಯವಾಗಿ ಏನಪ್ಪ ಅಂತಂದರೆ ಒಂದು ಎಜುಕೇಷನ್ ಸ್ಟೋನ್ ಯೂಸ್ ಮಾಡಿ, Education stone, education bracelet use ಮಾಡಿ.
ಹ್ಞೂ ಮೇಡಮ್.
ಓದಿಲ್ಲ ಅಂತಂದ್ರೂ ಒಳ್ಳೆ ಮನೆ ಸೇರೋ ಅಂಥದ್ದು, ಒಳ್ಳೆ ಯೋಗ ಇರೋವಂಥ ಒಂದು ಜಾತಕ ಇದು. ಓದಿದ್ರೇ ಅಂತ ಏನಿಲ್ಲ, ಇವ್ರ ಅದೃಷ್ಟ ಇವ್ರಿಗೆ ಗೊತ್ತಾಗ್ತಿಲ್ಲ ಅಷ್ಟೇ.
ಹೌದು.
ಆದರೆ ಮಗು ಜಾತಕ ತುಂಬ ಚೆನ್ನಾಗಿದೆ. ಇವರು ಮೂಲ ನಕ್ಷತ್ರ ಅಂತ ಸ್ವಲ್ಪ ಪಾಯಿಂಟ್ ಔಟ್ ಮಾಡಿ ಹೇಳ್ತಿದ್ದಾರೆ. ಬಟ್ ನೋಡಿ, ಯಾಕಂದರೆ ಲಗ್ನದಲ್ಲಿ ಗುರು ಶುಕ್ರ ಕೇತು ಎಲ್ಲರೂ ಇದ್ದಾರೆ. ಗುರು ಶುಕ್ರ ಲಗ್ನದಲ್ಲಿದ್ದರೆ ತುಂಬ ಒಳ್ಳೆಯ ಜಾತಕ, ತುಂಬ ದುಡ್ಡು ಮಾಡೋ ಅಂಥ ಜಾತಕ ಅಂತ ಹೇಳುತ್ತೆ. ಜಾತಕ ತುಂಬ ಚೆನ್ನಾಗಿದೆ. ಮಗುಗೆ ಒಂದು ಎಜುಕೇಷನ್ ಬ್ರೇಸ್ಲೆಟ್ ಆಗಲಿ, ಮುಂದಕ್ಕೆ ನೋಡಿ ನಿಮ್ಮ ಮಗಳು ಹೇಗೆ ಓದ್ತಾಳೆ, ಅವಳಿಂದನೇ ನಿಮ್ಮ ಮನೆ ಸ್ವಲ್ಪ ಬೆಳಗುತ್ತೆ ಅಂತ ಹೇಳುತ್ತೆ ಮಗು ಜಾತಕ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದ್ಮೇಲೆ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U-Digital 160, TCCL 38, V4 Digital 623, Next Digital 892, Next Hits 52, Malnad Digital 45.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇಡಮ್, ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಗೋಕಾಕ್ದಿಂದ ಮಾತಾಡ್ತಾ ಇದ್ದೀವಿ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ, 21-8-2001, ಬೆಳಗ್ಗೆ 11:57.
ಇರಿ ಇರಿ ಒಂದು ನಿಮಿಷ, ಇನ್ನೊಂದ್ಸರಿ ಹೇಳಿ.
21-8
21/8.
2001.
ಓಕೆ, ಹುಟ್ಟಿದ ಸಮಯ?
ಮಂಗಳವಾರ 11:57.
ರಾತ್ರಿನಾ ಬೆಳಗ್ಗೆನಾ?
ಬೆಳಗ್ಗೆ.
ಬೆಳಗ್ಗೆ. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ ಮೇಡಮ್ ಇದ್ದಾರೆ.
ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ.
ಏನು ಪ್ರಶ್ನೆ ನಿಮ್ಮ ಮಗಳದು? ಕನ್ಯಾ ರಾಶಿ, ಉತ್ತರ ಫಾಲ್ಗುಣಿ ನಕ್ಷತ್ರ.
ಹಾಂ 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 ರೀ.
ಏನು ಪ್ರಶ್ನೆ ಇದೆ ಮೇಡಮ್?
ಆಕೆಗೆ ಆರೋಗ್ಯ ಬಗ್ಗೆ ಅಟ್ ಕೇಳ್ಬೇಕಾಗಿತ್ತು ರೀ, ಮತ್ತು ಮದುವೆ ಬಗ್ಗೆ ಅಟ್ ಕೇಳ್ಬೇಕಾಗಿತ್ತು ರೀ.
ಮದುವೆ ಬಗ್ಗೆ ಅಂದರೆ ಇವಾಗ ನೋಡಿ, ಇವಾಗ ನಡೀತಾ ಇರೋ ಟೈಮು ನಿಮ್ಮ ಮಗಳಿಗೆ ರಾಹು ದಶೆ ನಡೀತಾ ಇದೆ ನಿಮ್ಮ ಮಗಳಿಗೆ ಮೇಡಮ್. 2013ರಿಂದ 2020ರಿಂದ ನಿಮ್ಮ ಮನೇಲಿ ಯಾರಾದರೂ ಹಿರಿಯರಿಗೆ ಅನಾರೋಗ್ಯ ಆಗಿದೆಯಾ ಅಥವಾ ಯಾರಾದರೂ ಡೆತ್ ಆಗಿದ್ದಾರಾ? ನಿಮ್ಮ ಮನೇಲಿ ಯಾರನ್ನಾದರೂ ಕಳ್ಕೊಂಡಿದ್ದೀರಾ? ಹಲೋ, ಹಾಂ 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 2020ರಿಂದ 2038ರವರೆಗೂ ಅದನ್ನು ಹೇಳುತ್ತೆ.
ಹಾಂ, ಡೆತ್ ಆಗ್ಯಾರ ರೀ, ಆಗ್ಯಾರ ರೀ, ಆಗ್ಯಾರ ರೀ.
ಮತ್ತು ಆರೋಗ್ಯ ಅಂತ ಬಂದಾಗ ನಿಮ್ಮ ಮಗಳಿಗೆ ಈ ರಾಹು ದಶೆಯಲ್ಲಿ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಏನಾದರೂ ಇದೆಯಾ? ತಲೆನೋವು ಜಾಸ್ತಿ ಇದೆಯಾ?
ತಲೆನೋವು ಇದೆ ರೀ.
ಹಾಂ, ತಲೆನೋವು ತುಂಬ ಬರುತ್ತೆ ಮತ್ತು ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಮು ಕಾಣಿಸ್ಕೊಳ್ಬೋದು. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಮದುವೆ ಅಂತ ಬಂದರೆ ಇವಾಗ ನೋಡ್ತಾ ಇದ್ದೀರಮ್ಮ?
ಹಾಂ, ನೋಡ್ತಾ ಇದ್ದೀವಿ, ಆಕೆ ಪಸಂದ್ ಮಾಡ್ತಾ ಇಲ್ಲ.
ಹಾಂ ಹಾಂ, ಏನು ಮಾಡ್ತಿದ್ದಾರೆ ನಿಮ್ಮ ಮಗಳು?
ಈಗ M.Com ಹಚ್ಚಾಳೆ ರೀ ಆಕೆ.
ಹಾಂ,
M.Com ಹೊಂಟಾಳೆ ಕಾಲೇಜಿಗೆ ರೀ.
ಕಾಲೇಜ್ಗೆ ಹೋಗ್ತಿದ್ದಾರಾ? Okay okay. ನೋಡಿ ಅವ್ರದ್ದು ಇಲ್ಲ, ನೋಡಿದಾಗ ನೀವು ಅವ್ರನ್ನ ಸ್ವಲ್ಪ ಟೈಮ್ ಕೊಡಿ ಅವ್ರಿಗೆ. ಇಲ್ಲ ಅವ್ರು ಯಾರನ್ನಾದ್ರೂ ಇಷ್ಟಪಟ್ಟಿದ್ದಾರಾ ಅಂತ ಕೇಳಿ ನೋಡಿ, ಯಾಕಂದರೆ ಅವ್ರ ಜಾತಕದಲ್ಲಿ ಸ್ವಲ್ಪ ಅದನ್ನು ಹೇಳುತ್ತೆ. ಇಲ್ಲ ಅಂತಂದರೆ ನೀವು ನೋಡಿನೂ ಮಾಡ್ಬೋದು. ನನ್ನ ಪ್ರಕಾರ ಅವ್ರು ಯಾರನ್ನಾದ್ರೂ ಇಷ್ಟಪಟ್ಟಿರ್ತಾರೆ, ಅವ್ರ ಜಾತಕದಲ್ಲಿ ಲವ್ ಮ್ಯಾರೇಜ್ ಅಂತ ಹೇಳುತ್ತೆ. ಸೊ ಹಾಗಾಗಿ ಅವ್ರೇನಾದರೂ ಓಕೆ ಕೊಡ್ತಾ ಇಲ್ವೋ ಏನೋ ಗೊತ್ತಿಲ್ಲ, ಅವ್ರನ್ನ ಒಂದಕ್ಕೆ ಎರಡು ಸತಿ ವಿಚಾರಿಸಿ. ಅದು ಬಿಟ್ಟರೆ ನಿಮ್ಮ ಮಗಳ ಜಾತಕ ಚೆನ್ನಾಗಿದೆ, ಒಳ್ಳೆ ಕೆಲಸ ಸಿಕ್ಕುತ್ತೆ. ಇಲ್ಲ ಒಳ್ಳೆ ಕೆಲಸ ಇರೋರ ಮನೆಗೆ ಇವರು ಹೋಗ್ತಾರೆ ಅಂತ ಹೇಳುತ್ತೆ, ಇವರು ಮದುವೆ ಆಗ್ತಾರೆ ಅಂತ ಹೇಳುತ್ತೆ. ಇಲ್ಲ ಗೌರ್ಮೆಂಟ್ ಜಾಬ್ ಯಾರಾದರೂ ಇದ್ದಾರಾ ನಿಮ್ಮ ಮನೇಲಿ? ಗೌರ್ಮೆಂಟ್ ಕೆಲಸದವ್ರು ಇದ್ದಾರಾ? ಹಲೋ,
ಹಾಂ, ಯಾರು ಇಲ್ಲ ರೀ, ಗೌರ್ಮೆಂಟ್ ಜಾಬ್ದವ್ರು ರೀ.
ಆ ಗೌರ್ಮೆಂಟ್ ಜಾಬ್ ಇರೋರ ಮನೆಗೂ ಕೂಡ ಇವರು ಹೋಗ್ಬೋದು. ಇವ್ರ ಜಾತಕ ತುಂಬ ಚೆನ್ನಾಗಿದೆ. ಆದರೆ ಎಲ್ಲೋ ಒಂದು ಕಡೆ ಇವಾಗ ನಡೀತಾ ಇರೋ ಟೈಮ್ಗೆ ನೋಡಿ ಯಾರಾದರೂ ಮತ್ತೆ ಇನ್ನೊಬ್ಬರು ಯಾರಾದರೂ ಅನಾರೋಗ್ಯ ಆಗ್ತಾರೆ ನಿಮ್ಮ ಕುಟುಂಬದಲ್ಲಿ ಅಂತ ಹೇಳುತ್ತೆ. ಇದು 2038ರವರೆಗೂ ಇರುತ್ತೆ. ಇದು ಕುಟುಂಬವನ್ನು ಕೆಡಿಸುತ್ತೆ ಅಂತ ಹೇಳುತ್ತೆ. ಅದಕ್ಕೆ ನೀವು ಪರಿಹಾರ ಮಾಡ್ಕೊಬೇಕು. ಇದರಲ್ಲಿ ನೀವು ಪರಿಹಾರ ಮಾಡ್ಕೊಂಡಿಲ್ಲ ಅಂದರೆ ನೀವು ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ ಅಂತ ಹೇಳುತ್ತೆ. ಅಥವಾ ನಿಮ್ಗೆ ಹೇಳ್ದಿರನೇ ನಿಮ್ಮ ಮಗಳು ಮದುವೆನೂ ಮಾಡ್ಕೋಬೋದು ಅಂತ ಹೇಳುತ್ತೆ. ಟೈಮು ಅದೇ ರೀತಿ ನಡೀತಿದೆ. ಈ ಟೈಮಲ್ಲಿ ಅವರು ಯಾರ ಮಾತು ಕೇಳೋದಿಲ್ಲ. 2020ರಿಂದ ಅವ್ರಿಗೆ ಟೈಮ್ ಚೆನ್ನಾಗಿಲ್ಲ, ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಅವ್ರು ಹೇಳ್ದಂಗೆ ನೀವು ಕೇಳಬೇಕಾಗುತ್ತಷ್ಟೇ. ಪರಿಹಾರ ಮಾಡಿಕೊಳ್ಳೇಬೇಕು. ಪರಿಹಾರ ಮಾಡಿಕೊಂಡ್ರೆ ಸುಧಾರಿಸುತ್ತೆ ಅಂತ ಹೇಳ್ತೀನಿ. ಬಟ್ ಜಾತಕ ಚೆನ್ನಾಗಿದೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ.
ಹಲೋ, ನಮಸ್ತೆ ಮ್ಯಾಮ್.
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಯಲಹಂಕದಿಂದ ಕಾಲ್ ಮಾಡ್ತಾ ಇರೋದು ಮ್ಯಾಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನನ್ನ ಮಗಳು ಬಗ್ಗೆ ಕೇಳಬೇಕಾಗಿತ್ತು, ಸೌಮ್ಯ ಅಂತ.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಅವರು date of birth 30/12/2007 ma'am.
ಅಲ್ಲ, ಕೇಳಿಸ್ತಾ ಇಲ್ಲ, ಒಂದು ಸ್ವಲ್ಪ ಕ್ಲಿಯರಾಗಿ ಜೋರಾಗಿ ಹೇಳಿ.
30/12/2007.
30/12/2007.
7 12 12/2007.
ಓಕೆ, ಟೈಮಿಂಗು?
ಟೈಮಿಂಗ್ಸ್
ಅವ್ರಿಗೆ ಯಾವಾಗ ಟೈಮಿಂಗ್ಸು? ಬೆಳಗ್ಗೆ 11:11.
ಬೆಳಗ್ಗೆ 11 ಗಂಟೆ 11 ನಿಮಿಷ. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಹಾಂ,
11 ಗಂಟೆ 11 ನಿಮಿಷ. ಮೇಡಮ್ ನಮಸ್ತೆ.
6 ಗಂಟೆ 11 ನಿಮಿಷ ಮ್ಯಾಮ್.
6 ಗಂಟೆನಾ?
ಓ, 6 ಗಂಟೆ 11 ನಿಮಿಷ.
ಓಕೆ.
ಬೆಳಗಿನ ಜಾವ, ಬೆಳಗಿನ ಜಾವ.
ನಮಸ್ತೆ ಮೇಡಮ್.
ನಮಸ್ತೆ ಮ್ಯಾಮ್.
ಸಿಂಹರಾಶಿ, ಉತ್ತರ ನಕ್ಷತ್ರ ಬರುತ್ತೆ ನಿಮ್ಮ ಮಗಳದು. ಭಾನುವಾರ ಹುಟ್ಟಿರ್ತಾರೆ.
ಹಾಂ ಹಾಂ, ಅದು ಯಾವಾಗಲೂ ಆರೋಗ್ಯ ಸಮಸ್ಯೆ ಮ್ಯಾಮ್.
ಏನು ಪ್ರಶ್ನೆ?
ಓದೋದೆಲ್ಲ ಚೆನ್ನಾಗಿ, ಸ್ಟಡಿ ಎಲ್ಲ ಚೆನ್ನಾಗಿ, ಆರೋಗ್ಯ ಸಮಸ್ಯೆ ಜಾಸ್ತಿ.
ಆರೋಗ್ಯ ಸಮಸ್ಯೆ ಅಂದರೆ ಸ್ಪೆಕ್ಸ್ ಏನಾದರೂ ಹಾಕ್ತಾರಾ ಕಣ್ಣಿಗೆ? ಕಣ್ಣಿನ ಸಮಸ್ಯೆ ಏನಾದರೂ ಇದೆಯಾ?
ಕಣ್ಣು ಏನು ಆ ಥರ ಏನಿಲ್ಲ ಮ್ಯಾಮ್, ಚೆನ್ನಾಗಿದೆ ಕಣ್ಣೊಂದೇನಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಯಾವಾಗಲೂ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇದೆ.
ಹಾಂ ಹಾಂ ಹೆಲ್ತ್ ಪ್ರಾಬ್ಲಮ್ ಅಂತ ಅಂದರೆ ನೋಡಿ, ನಿಮ್ಮ ಮಗಳಿಗೆ ಇವಾಗ ನಡೀತಾ ಇರೋ ಟೈಮು ನೋಡಿ, ಇವಾಗ 2022ರಿಂದ 2029ರವರೆಗೂ ಇವ್ರಿಗೆ ದಶ ಕುಜದಶ ನಡೆಯುತ್ತೆ. ಕುಜದಶ ನಡಿಬೇಕಾದ್ರೆ ಸ್ವಲ್ಪ ಅಂದರೆ ಸಪ್ತಮ ಅಂದರೆ ಅವ್ರಿಗೆ ಆ ಗ್ರಹ ಬಂದು ಇದರಲ್ಲಿ ಸಪ್ತಮದಲ್ಲಿದ್ದಾರೆ. ಈ ಟೈಮಲ್ಲಿ ಸ್ವಲ್ಪ ಅವ್ರಿಗೆ ಅತಿ ಹೆಚ್ಚು ಸ್ವಲ್ಪ ಕಣ್ಣು ತೊಂದರೆ ಬರುತ್ತೆ ಅಂತ ಹೇಳುತ್ತೆ. ಇಲ್ಲ ಅಂತಂದರೆ ತುಂಬ ತಲೆ ಬಿಸಿ ಆಗುತ್ತೆ ಅಂತ ಹೇಳುತ್ತೆ. ತಲೆ ಬಿಸಿ, ಸ್ವಲ್ಪ ಜಾಸ್ತಿ ಕೋಪ ಮಾಡ್ಕೊಳ್ಳೋದು ಇದೆಲ್ಲ ಆಗ್ತಾ ಇರುತ್ತೆ. ಕೋಪ ಮಾಡ್ಕೊಳ್ತಾರಾ?
ಪ್ರಾಬ್ಲಮ್ಮು ಜಾಸ್ತಿ ಇದೆ ಮ್ಯಾಮ್. ಸ್ಕಿನ್ ಪ್ರಾಬ್ಲಮ್ಮೇ ಯಾವಾಗಲೂ. ಅವ್ಳು ತುಂಬ ಒಂದು 2ನೇ ಕ್ಲಾಸಿಂದನೂ ಅದೇ ಥರ ಸ್ಕಿನ್ ಪ್ರಾಬ್ಲಮ್ಮೇ ಇದೆ. ಎಲ್ಲ ಡಾಕ್ಟ್ರ್ ಹತ್ರನೂ ತೋರಿಸಿದ್ದೀವಿ.
ಹಾಂ ಹಾಂ,
ಒಂಥರ ಫಂಗಲ್ಸ್ ಕೈಯಲ್ಲಿ ಕಾಲಲ್ಲೆಲ್ಲ ಬರ್ತಾಯಿತ್ತು, ಒಂಥರ ನೀರುಗುಳ್ಳೆ ಥರ ಬರೋದು, ಆ ಥರ ಎಲ್ಲ ಆಗ್ತಾಯಿದೆ.
ಅದೇ ಅದೇ.
ನಾನು ಎಲ್ಲ ಡಾಕ್ಟರ್ ಹತ್ರ ಎಲ್ಲ ತೋರಿಸಿದ್ದೀನಿ, ಕಮ್ಮಿ ಆಗಿಲ್ಲ.
ಹ್ಞೂ ನೋಡಿ ಅಮ್ಮ, ಇದಕ್ಕೆ ನೀವು ಪರಿಹಾರ ಅಂತ ಅಂದರೆ ಏನಿಲ್ಲ, ಅದಕ್ಕೆ ಕೆಲವೊಂದು ಸ್ಟೋನು, ಕೆಲವೊಂದು ಬ್ರೇಸ್ಲೆಟ್ ಯೂಸ್ ಮಾಡಬೇಕಾಗುತ್ತೆ. ಬ್ರೇಸ್ಲೆಟ್ ಅಂದರೆ ಯಾವಾಗಲೂ ಮೈ ಮೇಲೆ ಹಾಕ್ಕೊಳ್ಳೋದು, ಕೈಯಲ್ಲೇ ಹಾಕ್ಕೊಳ್ಳೋದು, ಮತ್ತು ಕೈಯಲ್ಲಿ ಟಚ್ ಮಾಡಿ ಇಟ್ಕೊಳ್ಳೋಕ್ಕೆ ಕೆಲವೊಂದು ಸ್ಟೋನ್ ಸಿಕ್ಕತ್ತೆ. ಆ ಸ್ಟೋನ್ನ ಯಾವಾಗಲೂ ಕೈಯಲ್ಲಿ ಇಟ್ಕೋಬೇಕಾಗುತ್ತೆ, ಆವಾಗವಾಗ ಮುಟ್ತಾ ಇರಬೇಕಾಗುತ್ತೆ. ಇಲ್ಲ ಆ ಸ್ಟೋನ್ ತೊಗೊಂಡು ಎಲ್ಲಿ ನಿಮಗಿದೆ ಯಾವ ಥರ ಹಂಗೆ ಅನ್ನಿಸ್ತಾ ಇದೆ ಅಲ್ಲೆಲ್ಲ ಮಸಾಜ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಯೂಸ್ ಮಾಡಿದ್ರೆ ಎಲ್ಲೋ ಒಂದು ಕಡೆ ಕಮ್ಮಿ ಆಗುತ್ತೆ. ಮತ್ತು ಎರಡು ಬ್ರೇಸ್ಲೆಟ್ ಬರುತ್ತೆ, ಎರಡು ಬ್ರೇಸ್ಲೆಟ್ ಅವ್ರ ಕೈಗೆ ಹಾಕ್ಕೊಂಡಾಗ ಖಂಡಿತ ಇದು ಕಮ್ಮಿ ಆಗ್ತಾ ಹೋಗುತ್ತೆ. ಜೊತೆಗೆ ಮೆಡಿಸನ್ನು ಯೂಸ್ ಮಾಡಿ, ಬಟ್ ಈ ಒಂದು ಸಮಸ್ಯೆ ಕಮ್ಮಿ ಆಗುತ್ತೆ ಅವ್ರಿಗೆ. ಇವಾಗ ನಡೀತಾ ಇರೋ ದಶೆ ಕುಜ ದಶೆ ನಡೀತಿದೆ, ನೆಕ್ಸ್ಟ್ ಅವ್ರಿಗೆ ರಾಹು ದಶೆ ಬರುತ್ತೆ. ನೆಕ್ಸ್ಟ್ ದಶೆಲಂತೂ ಅವ್ರಿಗೆ ತುಂಬ ಪ್ರಾಬ್ಲಮ್ಮು, ತುಂಬ ನಿಮ್ಮ ಕುಟುಂಬದಲ್ಲೂ ಕೂಡ ತುಂಬ ಪ್ರಾಬ್ಲಮ್ನ ನೋಡ್ತಾ ಹೋಗ್ತೀರಿ. ಆ ದಶ ಬರೋ ಅಷ್ಟರಲ್ಲಿ ನೀವು ಆ ಗ್ರಹನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ, ಅಂದರೆ ಆ ಟೈಮ್ನ ನೀವು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ಟೈಮು ಕೆಟ್ಟಿದೆ ಆಲ್ರೆಡಿ. ಇವಾಗ ಚಂದ್ರ ಅವ್ರದ್ದು ಸಿಂಹರಾಶಿಯಾಗಿರುತ್ತೆ. ಸಿಂಹರಾಶಿಗೆ ಟೈಮ್ ಕೆಟ್ಟಿದೆ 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 ಅಂತ ಹೇಳ್ಕೊಬಂದ್ವಿ. ಈ 42 ದಿನ ಅಂದರೆ 1.5 ತಿಂಗಳು ತುಂಬ ಕೇರ್ಫುಲ್ಲಾಗಿರಬೇಕು, ತುಂಬ ಹುಷಾರಾಗಿರಬೇಕು. ಈ ಟೈಮಲ್ಲೂ ಕೂಡ ಏನು ಬೇಕಾದರೂ ಆಗ್ಬೋದು. ಅದಕ್ಕೋಸ್ಕರ ನೀವು ಪರಿಹಾರ ಮಾಡ್ಕೊಳ್ಬೇಕು. ಅದು ಏನು ಬೇಕು ಅಂತ ನಾವು ಹೇಳೋದಕ್ಕೆ ನಮ್ಮ ನಂಬರ್ಗೆ ಕರೆ ಮಾಡಿ. ಖಂಡಿತ ಮಗುಗೆ ಏನು ಬೇಕು ಅನ್ನೋದನ್ನು ನಾವು ಹೇಳ್ತೀವಿ, ಅದನ್ನು ಖಂಡಿತ ಯೂಸ್ ಮಾಡಿ. ಇಲ್ಲಾಂದರೆ ಅದು ಅತಿರೇಕಕ್ಕೆ ಹೋಗುತ್ತೆ. ಇಲ್ಲಾಂದರೆ ಬರುವಂಥ ಮುಂದಿನ ಒಂದು ಟೈಮಲ್ಲಿ ತುಂಬ ಅವಘಡಗಳಾಗ್ತಾ ಹೋಗುತ್ತೆ ಇವ್ರ ಮನೇಲಿ.
ಹೌದು, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಹಲೋ ಸರ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನನ್ನ ಹೆಸರು ರಮೇಶ್ ಅಂತ ಮೇಡಮ್. ನಾನು ಚಿತ್ರದುರ್ಗದಿಂದ ಕಾಲ್ ಮಾಡ್ತಿದ್ದೀನಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
11/11/1967.
67. ಓಕೆ, ಹುಟ್ಟಿದ ಸಮಯ?
ರಾತ್ರಿ 11 ಗಂಟೆ.
11 ಗಂಟೆ. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ನಮಸ್ತೆ ಸರ್.
ವ್ಯವಹಾರದ. ನಮಸ್ತೆ ಮೇಡಮ್.
ಸರ್, ನಿಮ್ಮದು ಸಿಂಹರಾಶಿ ಪೂರ್ವ ಫಲ್ಗುಣಿ ನಕ್ಷತ್ರ ಬರುತ್ತೆ.
ಹಾಂ,
ಏನು ಸಮಸ್ಯೆ ಸರ್ ನಿಮ್ಮದು?
ಸ್ವಲ್ಪ ವ್ಯವಹಾರಗಳು ಸ್ವಲ್ಪ ಹಿನ್ನಡೆ ಆಗಿದ್ದಾವೆ, ಅದಕ್ಕೋಸ್ಕರ.
ಹಾಂ, ವ್ಯವಹಾರಗಳು ಹಿನ್ನೆಲೆ ಆಗಿದ್ದಾವೆ. ಇವಾಗ ನಡೀತಾ ಇರೋ ಟೈಮು ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೆ ಇದಕ್ಕೆ ಮುಂಚೆ ನಡೆದಿರೋಂತಹ ಇವಾಗ 2023ರಿಂದ ನಿಮಗೆ ಗುರುದಶೆ ನಡೆದಿದೆ. ಅದೇ 2005ರಿಂದ 2023 ನಿಮಗೆ ರಾಹುದಶೆ ನಡೀತಾ ಇತ್ತು. ಆ ರಾಹುದಶೆಯಲ್ಲಿ ನೋಡಿ ಸರ್, ನಿಮ್ಮ ಮನೇಲಿ ಯಾರನ್ನಾದರೂ ನೀವು ಕಳ್ಕೊಂಡಿರ್ತೀರ ಅಥವಾ ನಿಮಗೆ ಮುಖ್ಯವಾಗಿ ಬೇಕಾಗಿರೋರನ್ನ ನೀವು ಮಾತು ಬಿಟ್ಟಿರ್ತೀರಾ ಅಂತ ಹೇಳುತ್ತೆ. ಆದರೆ ಈಗ ನಡೆಯೋ ಟೈಮಲ್ಲಿ ಓಕೆ ಅಂತ ಹೇಳ್ಬೋದು, ಪರವಾಗಿಲ್ಲ ನಿಮಗೆ. ಆದರೆ ಇದಕ್ಕೆ ಪರಿಹಾರ ಮಾಡಿಕೊಳ್ಳೇಬೇಕು ನೀವು. ನಿಮ್ಮ ಮನೆಯಲ್ಲಿ ಸಾಲಕ್ಕೆ ಬೀಳ್ತೀರಾ ಅಂತ ಹೇಳುತ್ತೆ. ಸಾಲ ಅಥವಾ ಲೋನು ಏನಾದರೂ ಇದೆಯಾ?
ಲೋನು ಸಣ್ಣ ಪುಟ್ಟ ಲೋನ್ ಇದೆ ಮೇಡಮ್.
ಅಥವಾ ನಿಮ್ಮ ಪ್ರಾಪರ್ಟಿ ಯಾರಿಗಾದರೂ ಮರ್ಜ್ ಮಾಡಿದ್ದೀರಾ? ನಿಮ್ಮ ಪ್ರಾಪರ್ಟಿ, ನಿಮ್ಮ ಡಾಕ್ಯುಮೆಂಟ್ ಎಲ್ಲಾದರೂ ಕಳ್ಕೊಳ್ತೀರಾ ಅಂತ ಹೇಳುತ್ತೆ ನಿಮ್ಮ ಜಾತಕ.
ಇಲ್ಲ.
ಹಲೋ,
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಅಂಥದ್ದೇನಿಲ್ಲ.
ಆ ಥರ ಹುಷಾರಾಗಿರಿ. ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ನ ಸ್ವಲ್ಪ ಕ್ಲಿಯರಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಾಂದರೆ ಯಾವುದಾದ್ರೂ ನಿಮ್ಮ ಪ್ರಾಪರ್ಟಿ, ನಿಮ್ಮ ಡಾಕ್ಯುಮೆಂಟ್ಸು ಎಲ್ಲಾದರೂ ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಎಲ್ಲಾದರೂ ಲೆಕ್ಕಪತ್ರಗಳು ಕೊಟ್ಟಾಗ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳುತ್ತೆ. ಯಾಕಂದರೆ ನಿಮಗೆ ನಡೀತಾ ಇರೋ ಟೈಮು, ಅದರಲ್ಲಿ ಭುಕ್ತಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಜೊತೆಗೆ ನಿಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಏನಾದರೂ ಕಳವಾಗುವಂಥ ಒಂದು ಚಾನ್ಸಸ್ ಇರುತ್ತೆ. ಅದು ಈ ಒಂದು ವರ್ಷದ ಒಳಗಡೆನೆ ಏನಾದರೂ ಕಳವಾಗುವಂಥ ಚಾನ್ಸಸ್ ಇರುತ್ತೆ. ಅದನ್ನು ನೀವು ಕೇರ್ಫುಲ್ಲಾಗಿ ನೋಡ್ಕೊಳ್ಬೋದು. ಒಂದು ಸಣ್ಣ ಗೋಲ್ಡ್ ಆಗಿರ್ಬೋದು, ಪೇಪರ್ ಮಿಸ್ ಆದ್ರೂ ಗೊತ್ತಿಲ್ಲ ನನಗೆ, ನಿಮ್ಮ ಮನೇಲಿ ಈ ರೀತಿ ಒಂದು ಪ್ರಾಬ್ಲಮ್ ತೋರಿಸ್ತಿದೆ, ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ನೋಡಿ, ನಿಮ್ಮ ಬಿಸ್ನೆಸ್ ಏನು ಬಿಸ್ನೆಸ್ ಮಾಡ್ತಾಯಿದ್ದೀರಾ ಸರ್?
Real estate business.
Real estate business. ನಿಮ್ಮ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸು ಮತ್ತು ನಿಮ್ಮದು ಸಿಂಹ ರಾಶಿಯಾಗಿರುತ್ತೆ. ಸಿಂಹ ರಾಶಿಯವ್ರಿಗೆ ತುಂಬ ಟೈಮ್ ಕೆಟ್ಟಿದೆ ಸರ್. ಈ 1.5 ತಿಂಗಳು ಆಲ್ರೆಡಿ ಟೈಮ್ ಕೆಟ್ಟಿತ್ತು. ಸಿಂಹರಾಶಿ ರಾಶಿಗೆ ಕೇತು ಬಂದಾಗಲೇ, ಕೇತು ಮತ್ತು ರಾಹು ಕೇತು ಇದ್ದಾಗಲೇ ನಿಮ್ಮ ಟೈಮ್ ಕೆಟ್ಟಿತ್ತು. ಅದ್ರ ಜೊತೆಗೆ ಈಗ ಗುರು ಬದಲಾವಣೆಯಿಂದ ಸಿಂಹರಾಶಿಗೆ ಆಲ್ರೆಡಿ 1.5 ತಿಂಗಳು ನಿಮಗೆ ತುಂಬ ಟೈಮ್ ಕೆಡ್ತಾ ಇದೆ. ಆ 1.5 ತಿಂಗಳು ನೀವು ತುಂಬ ಕೇರ್ಫುಲ್ಲಾಗಿರಬೇಕು. ಆ 1.5 ತಿಂಗಳಲ್ಲೂ ಕೂಡ ಏನು ಬೇಕಾದರೂ ಆಗ್ಬೋದು. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕು. ನೀವು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ನಮ್ಮ ನಂಬರ್ಗೆ ಕರೆ ಮಾಡಿ, ನಾವು ನಿಮ್ಮ ಜಾತಕವನ್ನು ನೋಡಿ ನಿಮ್ಗೆ ಏನು ಬೇಕೋ ಅದನ್ನು ಕೊಡ್ತೀವಿ. ಎಲ್ಲೋ ಒಂದು ಕಡೆ ಸುಧಾರಿಸ್ಕೊಳ್ತೀರಾ ಅಂತ ಹೇಳುತ್ತೆ. ಇಲ್ಲಾಂದರೆ ನಿಮ್ಮ ಮನೇಲಿ ಬಲವಾಗಿ ಏನಾದರೂ ಕಳ್ಕೊಳ್ತೀರಾ ಅಂತ ಮಾತ್ರ ನಿಮ್ಮ ಜಾತಕ ಹೇಳ್ತಿದೆ. ಅದು ಇದೇ ಒಂದು ಟೈಮಲ್ಲಿ ಅಂತ ಹೇಳುತ್ತೆ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮೇಡಮ್, ಕಾಲಾವಕಾಶ ಕಡಿಮೆ ಇದೆ, ಕೊನೆಯದಾಗಿ ಮಕರ ರಾಶಿಯವರು ಯಾವ ಪರಿಹಾರ ಮಾಡ್ಕೋಬೇಕು ಅವ್ರ ಸಮಯ ಇನ್ನೂ ಚೆನ್ನಾಗಾಗೋಕ್ಕೆ ಅಂತ ಸೊ ಚಿಕ್ಕದಾಗಿ ಹೇಳ್ಬಿಡು.
ನೋಡಿ, ಮಕರ ರಾಶಿಯವರು ತುಂಬ ಟೈಮ್ ಚೆನ್ನಾಗಿದೆ. ನಿಮ್ಮ ಟೈಮ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಎಲ್ಲ ಕಡೆಯಿಂದ. ಒಂದು ಕಡೆ ಸೂರ್ಯ, ಒಂದು ಕಡೆ ಕುಜ, ಮತ್ತು ಒಂದು ಕಡೆ ಶುಕ್ರ. ಶುಕ್ರನು ತುಂಬ, ಶುಕ್ರ ಬುಧ ಇವರು ಕೂಡ ನಿಮಗೆ ತುಂಬ ಫೇವರ್ ಆಗಿರ್ತಾರೆ. ಹಾಗಾಗಿ ನೀವು ಏನಪ್ಪ ಅಂತಂದರೆ ಶುಕ್ರನಿಗೆ ಸಂಬಂಧಪಟ್ಟಂತಹ ಬ್ರೇಸ್ಲೆಟ್ ಯೂಸ್ ಮಾಡೋದಾಗಿರ್ಬೋದು, ಯಾಕಂದರೆ ನಿಮಗೆ ದುಡ್ಡನ್ನು ಅವನೇ ಕೊಡ್ತಾನೆ. ಅದೇ ರೀತಿ ಗುರುಗೆ ಸಂಬಂಧಪಟ್ಟಿರುವಂತಹ ಬ್ರೇಸ್ಲೆಟ್ ಆಗಿರ್ಬೋದು ಅಥವಾ ಸ್ಟೋನ್ ಆಗಿರ್ಬೋದು, ನೀವು ಒಂದು ಸತಿ ತೊಗೊಂಡೋಗಿ ಇಟ್ಕೊಳ್ಳಿ, ನಿಮ್ಮ ಟೈಮ್ ಏನಾಗುತ್ತೆ ಅಲ್ಲಿಂದ ಪಾಸಿಟಿವ್ ಆಗೋಕ್ಕೆ ಶುರು ಆಗುತ್ತೆ. ಮತ್ತು ಒಂದೇ ಸತಿ ಅದು ನಿಮಗೆ ಲೈಫ್ ಟೈಮ್ ಇರುತ್ತೆ. ಇವಾಗ ಸ್ವಲ್ಪ ದಿನ ಇಟ್ಕೊಳ್ಳೋದು, ಮತ್ತೆ ತೆಗಿಯೋದು, ಮತ್ತೆ ಎಸೆಯೋದು ಅದೆಲ್ಲ ಏನೂ ಇರಲ್ಲ. ಒಂದು ಸತಿ ನೀವು ಅದನ್ನು ತೊಗೊಂಡೋಗಿ ಆ್ಯಕ್ಟಿವೇಟ್ ಮಾಡ್ಕೊಂಡ್ರಿ ಅಂದರೆ ಲೈಫ್ ಟೈಮು ಯಾವಾಗಲೂ ನಿಮ್ಮ ಮನೇಲಿರುತ್ತೆ. ಹಾಗಾಗಿ ಈ ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಮಕರ ರಾಶಿಯವ್ರಿಗೆ ಒಳ್ಳೆ ಟೈಮ್ ಬಂದಿದೆ, ಒಳ್ಳೆಯದಾಗತ್ತೆ.
ಎಸ್, ಹೌದು, ಸಮಯ ಚೆನ್ನಾಗಿದ್ದಾಗ ಅದನ್ನ ಇನ್ನೂ ಇಂಪ್ರೂವ್ ಮಾಡ್ಕೊಳ್ಬೇಕು.
ಹೌದು
ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ಕೊಟ್ರಿ, ಧನ್ಯವಾದ ಮೇಡಮ್.
ನೋಡಿ, ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ನನ್ನ ಕರ್ನಾಟಕದ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಎಸ್, ಹೌದು ವೀಕ್ಷಕರೇ, ಸಾಕಷ್ಟು ಜನ ಕರೆ ಮಾಡಿ ನಿಮ್ಮ ಸಮಸ್ಯೆ ಏನು ಅಂತ ಹೇಳ್ಕೊಂಡ್ರಿ, ಖಂಡಿತ ಅದಕ್ಕೆ ಪರಿಹಾರವನ್ನು ತಿಳಿಸ್ಕೊಟ್ರು. ಆ ಪರಿಹಾರವನ್ನು ಕೇಳಿ ಹಾಗೆ ಸುಮ್ಮನೆ ಆಗೋದಲ್ಲ, ಅದನ್ನು ನೀವು ಪಾಲನೆ ಮಾಡಿದರೆ ಏನು ನಿಮ್ಮ ಸಮಸ್ಯೆ ಇರುತ್ತೆ ಅದು ಖಂಡಿತ ಪರಿಹಾರ ಆಗೇ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.